ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಭಾಳಷ್ಟು ವರ್ಷಗಳ ಹಿಂದೆ ನಮ್ಮ ಕಲ್ಲುಗುಂಡಿ ಸಂಪಾಜೆ ಪರಿಸರದಲ್ಲಿ ಒಂದು ರೇಬಿಸಿಗೆ ಒಂದು ಡೆತ್ ಆಗಿತ್ತು. ಅದಾದ ನಂತರ ಇದೀಗ ಅಂತಹದ್ದೇ ಒಂದು ಪ್ರಕರಣ ನಡೆದಿದೆ. ಬಹಳಷ್ಟು ಬೇಸರವನ್ನು ನಾವು ಎಲ್ಲರೂ ಕೂಡ ಇಲ್ಲಿಯ ಜನರು ಇವತ್ತು ವ್ಯಕ್ತಪಡಿಸ್ತಾ ಇರುವಂಥದ್ದು. ಮೊದಲನೇದಾಗಿ ಒಬ್ಬ ಮಹಿಳೆ ಸುಮಾರು ನಲವತ್ತು ದಿವಸಗಳ ಹಿಂದೆ ಕೆಲಸಕ್ಕೆ ಅಂತ ಒಂದು ಅರಂತೋಡು ಅನ್ನುವಂಥ ಭಾಗಕ್ಕೆ ಹೋಗಿರ್ತಾರೆ. ಇಂತಹ ಸಂದರ್ಭದಲ್ಲಿ ಅಲ್ಲೊಂದು ನಾಯಿ ಕಚ್ಚಿರುತ್ತೆ. ಇದರಿಂದ ಅವರು ಏನೂ ಆಗಲಿಕ್ಕಿಲ್ಲ ಅಂತ ಹೇಳುವಂತಹ ಒಂದು ಭಾವನೆಯಲ್ಲಿದ್ದರು. ಯಾಕೆಂತ ಹೇಳಿದರೆ ಅದು ಸಾಕು ನಾಯಿ ಅಂತ ಹೇಳುವಂಥ ಭಾವನೆ ಕೂಡ ಆರಂಭದಲ್ಲಿತ್ತು. ಹಾಗಾಗಿ ಅವರು ಇಂಜೆಕ್ಷನನ್ನು ತಗೊಳ್ಳಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಈ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಅವರ ಜೀವಕ್ಕೆ ಹಾನಿಯಾಗಿದೆ. ಹಾಗಾಗಿ ಆ ಒಂದು ಶ್ವಾನ ಬೇರೆ ಬೇರೆ ಜನರಿಗೆ ಕಚ್ಚಿದೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಹಾಗಾಗಿ ಯಾರಾದರೂ ಇಂಜೆಕ್ಷನ್ನು ಯಾರು ತಗೊಂಡಿಲ್ವೋ ಅವರೆಲ್ಲರೂ ಕೂಡ ತುರ್ತಾಗಿ ಹೋಗಿ ಇಂಜೆಕ್ಷನ್ನು ತೆಗೆದುಕೊಳ್ಬೇಕಾದಂಥ ಒಂದು ಈ ಒಂದು ಅನಿವಾರ್ಯತೆ ಇದೆ. ಹಾಗೆ ನಮ್ಮ ಜೊತೆ ಇವತ್ತು ಇಲ್ಲಿಯ ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವಂಥ ಎಸ್ ಕೆ ಹನೀಫ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ಬೇಬಿ ಅನ್ನುವಂಥವ್ರು ಇವತ್ತು ಒಂದು ಇಲ್ಲವಾಗಿ ಹೋಗಿದ್ದಾರೆ ಈ ಒಂದು ರೇಬಿಸ್ ಒಂದು ಹಿನ್ನೆಲೆಯಲ್ಲಿ.
ಹೌದು ಹೌದೌದು.
ನಮಗೂ ನಿಮಗೂ ಗೊತ್ತಿದ್ದಾಗೆ ಈ ಒಂದು ಪರಿಸರದಲ್ಲಿ ಭಾಳ ಮೂವತ್ತು ವರ್ಷಗಳ ಹಿಂದೆ ಒಂದು ಡೆತ್ ಆಗಿತ್ತು. ಇದೀಗ ಆ ಒಂದು ಅಂಥದ್ದೇ ಒಂದು ಪ್ರಕರಣ ನಡೆದಿದೆ. ಈ ಪ್ರಕರಣದ ಬಗ್ಗೆ
ಅದೇ ನಾನು ಪ್ರೈಮರಿ ಸ್ಕೂಲಿಗೆ ಕಲ್ಲುಂಡಿ ಹೋಗುವಾಗ ಅಲ್ಲಿ ಪಕ್ಕದಲ್ಲಿ ಒಬ್ಬರು ತೀರಿ ಹೋಗಿದ್ರು. ಅವರ ಹೆಸರು ಈಗ ನನಗೆ ಮರ್ತೋಗಿದೆ. ಅದು ರೇಬಿಸ್ಗಳಿಂದಲೇ ಆಗಿದೆ. ಇವತ್ತು ಆದಂಥದ್ದು ನನಗೆ ಬೆಳಿಗ್ಗೆ ಮಾಹಿತಿ ಬಂತು. ಕೂಡಲೇ ನಾನು ಇಲ್ಲಿ ಮನೆ ಹತ್ರ ಬಂದೆ. ಒಂದು ಇಲ್ಲಿ ವಿಚಾರಿಸಿ ಅಲ್ಲಿ ಏನಾಗಿತ್ತು ಏನಂತೇಳಿ ವಿಚಾರಿಸಿದಾಗ ಅವರು ಅರಂತೋಡು ಕಡೆಗೆ ಕೆಲಸಕ್ಕೆ ಹೋಗ್ತಿದ್ರು. ಅರಂತೋಡಲ್ಲಿ ಕೆಲಸ ಮಾಡೋ ಹೊತ್ತಿಗೆ ಹೆಚ್ಚು ಕಡಿಮೆ ಸಂಜೆ ಹೊತ್ತಲ್ಲಿ ಆಗಿರಬೇಕು, ನಾಯಿ ಮರಿ, ಸಣ್ಣ ಮರಿ ಅಂತೆ, ಅದು ಕಚ್ಚಿಬಿಟ್ಟಿದೆ. ಆದರೆ ಇವರು ಅದನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರು, ಏನು ಆಗಲಿಕ್ಕಿಲ್ಲ ಅಂತಂದು ಭಾವ, ಸಣ್ಣ ಮರಿ ಅಲ್ಲ. ಹಾಗೆ ಅವರು ಮನೇಲಿ ಕೂಡ ಹೇಳಲಿಲ್ಲ, ದೊಡ್ಡ ತಪ್ಪು ಮಾಡಿದ್ರು ಮನೇಲಿ ಹೇಳಲಿಲ್ಲ. ಮನೆಯಲ್ಲಿ ಹೇಳೋದ ಕಾರಣ ಅವರು ಹಾಗೇ ಹೋಗ್ತಿದ್ರು. ಸಡನ್ನಾಗಿ ಒಂದು ಎರಡು ಮೂರು ದಿವಸ ಮೊದಲು ಹೊಟ್ಟೆ ನೋವು ಅಂತೇಳಿ ಸ್ಟಾರ್ಟ್ ಆಯ್ತಂತೆ. ಆಮೇಲೆ ಅವರು ವಿಪರೀತ ಹೊಟ್ಟೆ ನೋವು ಅಂತ ಹೇಳುವಾಗ ಅವರು ಸುಳ್ಯಕ್ಕೆ ಕರ್ಕೊಂಡು ಹೋಗ್ತಾರೆ, ಮನೆಯವರು ಸರಿ ಮಕ್ಕಳು ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಟ್ರೀಟ್ಮೆಂಟು ಫಲಕಾರಿ ಆಗೋದಿಲ್ಲ. ಅವರು ಇನ್ನೂ ಟ್ಯಾಬ್ಲೆಟ್ ಏನೋ ಕೊಡೋ ಹೊತ್ತಿಗೆ ವಿಚಿತ್ರ ಆಗಿ ಅದು ಟ್ಯಾಬ್ಲೆಟ್ ತಗೊಳ್ತಾರೆ, ನೀರು ತಗೊಳ್ತಾ ಇಲ್ಲ. ನೀರನ್ನು ಕಾಣೋತ್ತಿಗೆ ಒಂದು ಹೆದರಿಕುವಂತಹ ಒಂದು ಸನ್ನಿವೇಶಕ್ಕೆ ಬರ್ತಾರೆ. ಕೂಡಲೇ ಡಾಕ್ಟರ್ ಅವರು ಮುಂದಿನ ಇದಕ್ಕೆ ಬೇಕಾಗಿ ಚಿಕಿತ್ಸೆಗೆ ಬೇಕಾಗಿ ಮಂಗಳೂರಿಗೆ ರೆಫರ್ ಮಾಡ್ತಾರೆ. ಮಂಗಳೂರು ಹೋಗಿ ಇನ್ನು ಚಿಕಿತ್ಸೆ ಫಲಕಾರಿ ಆಗಿಲ್ಲ, ಅವರು ನಿನ್ನೆ ರಾತ್ರಿ ನಮ್ಮಿಂದ ಆಗಲಿದ್ದಾರೆ.
ಅವರು ಎಂಥ ಕೆಲಸ ಮಾಡ್ತಾಯಿದ್ರು
ಅವರು ತೋಟ ಕೆಲಸ, ಕೂಲಿ ಕೆಲಸಕ್ಕೆ ಹೋಗುವವರು. ಅವರ ಹಸ್ಬೆಂಡ್ ಸ್ವಲ್ಪ ಹುಷಾರಿಲ್ಲ, ಅವರು ಮನೇಲಿ ಇರ್ತಾರೆ. ಮತ್ತು ಇಬ್ಬರು ಮೂರು ಮಕ್ಕಳು, ಒಂದು ಹೆಣ್ಮಗು, ಇನ್ನು ಎರಡು ಗಂಡು ಮಕ್ಕಳು. ಅವರೇನೋ ಸಣ್ಣ ಪುಟ್ಟ ಕೆಲಸಕ್ಕೆ ಹೋಗ್ತಾರೆ, ಕೂಲಿ ಕೆಲಸಕ್ಕೆ ಹೋಗುವವರು. ಆದರೆ ಅವ್ರು ತಪ್ಪು ಮಾಡಿರುವಂಥದ್ದು ಅದೇ, ಮನೇಲಿ ಕೂಡ ವಿಷಯ ಹೇಳಲಿಲ್ಲ, ಅದು ದೊಡ್ಡ ತಪ್ಪು ಮಾಡಿದರು.
ಸರ್? ಈಗ ಒಬ್ಬರಿಗೆ ಹೀಗೆ ಕಚ್ಚಿದೆ ಅಂತ ಗೊತ್ತಾಯಿತು, ಇನ್ನೂ ಕೆಲವರಿಗೆ ಕಚ್ಚಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಈಗ ಆ ಪರಿಸರದಲ್ಲಿ, ಅರಂತೋಡು ಭಾಗದ ಈ ಪರಿಸರದಲ್ಲಿರುವಂಥ ಜನರು ಎಷ್ಟು ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು ಅಂತ ಹೇಳ್ತೀರಿ?
ಈಗ ಎಚ್ಚರಿಕೆ ಎಲ್ಲರೂ ವಹಿಸ್ಬೇಕಾಗ್ತದೆ. ಈ ಮನೆ ಸ್ಟಾರ್ಟಿಂದ ಇಲ್ಲಿಂದ ಆ ಮನೆಯವರು ಮೊದಲು ಸ್ಟಾರ್ಟ್ ಮಾಡಬೇಕು. ಈ ನಾಯಿ ಮರಿ ಕಚ್ಚಿದೆ ಅಲ್ಲ, ಆ ಮನೆಯವರಿಂದ ಹಿಡಿದು ಈಗ ಆ ನಾಯಿ ಮರಿ ಕೂಡ ಈಗ ಅಲ್ಲಿ ಮನೇಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ನನಗೆ ಮ ಸಿಕ್ಕಿದ ಮಾಹಿತಿ ಪ್ರಕಾರ ಅವರು ಹೊರಗಡೆಯಿಂದ ತಂದು ಏನು ಸಾಕಿದ ಮರಿ ಅದು ಈಗ ಇಲ್ಲ ಅಂತ ಹೇಳ್ತಿದ್ದಾರೆ. ಅದನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗ್ತದೆ, ಆ ಮಾ ನಾಯಿ ಮರಿ ಎಲ್ಲಿ ಹೋಗಿದೆ, ಯಾರಿಗೆ ಕಚ್ಚಿದೆ ಅಂತೇಳಿ. ಕಚ್ಚಿರುವಂಥ ಮಾಹಿತಿ ನನಗೆ ಸಿಕ್ಕಿಲ್ಲ, ಆದರೆ ಅದನ್ನು ನೋಡ್ತಿದ್ದಾರೆ. ಪ್ಲಸ್ ಈಗ ಇಲ್ಲಿ ಈ ಮನೆಯವರು, ಈ ಮೃತರಾದ ಮನೆಯವರು ಈಗ ಇಲ್ಲಿ ಅವರ ಹಸ್ಬೆಂಡ್ ಮತ್ತು ಮೂರು ಮಕ್ಕಳು, ಅವರು ಈಗಾಗಲೇ ಇಂಜೆಕ್ಷನ್ ತಗೊಂಡಿದ್ದಾರೆ.
ಯಾರೆಲ್ಲ ಇದ್ದಾರೆ ಈ ಮನೆಯಲ್ಲಿ ಅಂತ?
ನಿನ್ನೆ ಒಂದೊಂದು ಇಂಜೆಕ್ಷನ್ ಆಗಿದೆ. ಮತ್ತು ಅವರ ಜೊತೆಲಿರೋರು ನೆರೆಕೆರೆಯವರು ಕೂಡ ಏಳೆಂಟು ಜನ ತಗೊಂಡು ಆಗಿದೆ ಈಗ ಇಂಜೆಕ್ಷನ್.
ಅಲ್ಲ, ಈಗ ಈ ಈ ಪ್ರಕರಣ ಬೆಳಕಿಗೆ ಬಂದ ನಂತರ ಇಂಜೆಕ್ಷನ್ ತಗೊಂಡಿದ್ದಾರೋ ಅಲ್ಲ ಹೇಗೆ, ಇಲ್ಲಿ ಹೇಗೆ ಆಗಿದೆ ಅಂತ ನಾನು ಕೇಳ್ತೇನೆ.
ಇಲ್ಲಿ ಬೆಳಕಿಗೆ ಬಂದದ್ದು ಮೊನ್ನೆ ನೈಟ್, ನಿನ್ನೆಲ್ಲ ಮೊನ್ನೆ ನೈಟ್ ಆಗುವಾಗ ಮನೆಯಲ್ಲಿ ವಿಷಯ ಗೊತ್ತಾಗೋದು. ಅಲ್ಲಿ ಅದೇ ಟ್ಯಾಬ್ಲೆಟ್ ಕೊಡುವಾಗ ಮಗಳು ಹೇಳ್ತಾರೆ ಅಂತ ಡಾಕ್ಟ್ರಿಗೆ ಏನು ಮಾಹಿತಿ ಕೊಡ್ತಾರೆ, ನೀರೇನೋ ಸರಿಯಾಗಿ ತಗೊಳ್ತಿಲ್ಲ, ನೀರು ಕಾಣುವಾಗೇನೋ ಹೆದರುವಂಥ ಒಂದು ಸನ್ನಿವೇಶಕ್ಕೆ ಬರ್ತಿದ್ದಾರೆ ಅಂತ ಅದೊಂದು ಅದರ ಒಂದು ಅದೇ ಭಯ ಆಗ್ತದೆ ಅಂತ.
ಆ ನೀರು ಕಾಣುವಾಗಂತ ಭಯ. ಓಕೆ.
ಆಗ ಅವರು ಅದನ್ನು ಡಾಕ್ಟ್ರ್ ಅವರು ಚಿತ್ರೀಕರಣ ಮಾಡ್ತಾರೆ, ವೀಡಿಯೋ ಚಿತ್ರೀಕರಣ ಮಾಡ್ತಾರೆ.
ಹ್ಞೂ.
ಮತ್ತು ಅವರು ಅದನ್ನು ಮಂಗಳೂರಿಗೆ ಕ ಏನೋ ಇದು ಮಾಡ್ತಾರೆ, ಫಾರ್ವರ್ಡ್ ಮಾಡ್ತಾರೆ. ನಂತರ ಅದನ್ನು ಅದರ ಮೇಲೆ ಅವರು ಟ್ರೀಟ್ಮೆಂಟಿಗೆ ಮಂಗಳೂರಿಗೆ ಕಳಿಸಿ ಕೊಡ್ತಾರೆ ಅವರನ್ನು.
ಈಗ ಇಲ್ಲಿ ಇರುವವರು ಈಗ ಫ ನಿನ್ನೆ ತಗೊಂಡಿದ್ದಾರೆ ಅಂತಂದರೆ ಒಂದು ದಿವಸ ಅಂತ ಉಂಟು, ಇಷ್ಟು ದಿವಸಗಳ ಕಾಲದಲ್ಲಿ ಇಂಜೆಕ್ಷನ್ ತಗೊಳ್ಬೇಕು, ಆಮೇಲೆ ತಗೊಂಡ್ರು ಕೂಡ ಏನು ಪ್ರಯೋಜನಕ್ಕೆ ಬರೋದಿಲ್ಲ.
ಹ್ಞೂ
ಈಗ ಇಲ್ಲಿಯ ಪರಿಸ್ಥಿತಿ ಹೇಗಿದೆ ಅಂತ ಈಗ?
ಈಗ ತೊಂದರೆ ಇಲ್ಲ. ಈಗಾಗಲೇ ನಮ್ಮ ಸಿ ಎಚ್ ಅವರು ಎ ಎನ್ ಎಮ್ಗಳು ಬಂದಿದ್ದಾರೆ. ಈಗಾಗಲೇ ಟಿ ಎಚ್ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡ್ತಾರೆ, ಹೊರಟಿದ್ದಾರೆ. ಅವರು ಅರಂತೋಡಲ್ಲಿ ಹೋಗಿಬಿಟ್ಟು ಇಲ್ಲಿಗೆ ಏನು ಬರ್ತಿದ್ದಾರೆ. ನಾನು ಸ್ವಲ್ಪ ಲೇಟ್ ಮಾಡಿ ಅಂತೇಳಿ ನಾನೇ ಅವ್ರಿಗೆ ಕಾಲ್ ಮಾಡಿದ್ದೆ.
ಹ್ಞೂ
ಆ್ಯಕ್ಚುಲಿ ಅವ್ರು ಬರುವಾಗಲೇ ಬಂದರೆ ಒಳ್ಳೇದು ಅಂತೇಳಿ.
ಹ್ಞೂ
ಇಲ್ಲಿಗೆ ಇವರಿಗೆ ಕೂಡ ಎಲ್ಲರಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲರಿಗೆ ಹೇಳ್ತಾರೆ, ಯಾರು ಕೂಡ ಸ್ವಲ್ಪ ಗಾಬರಿ ಆಗಬೇಡಿ, ಆದರೆ ಎಚ್ಚರಿಕೆ ಒಳ್ಳೆಯದು ಅಂತ.
ಎಚ್ಚರಿಕೆ ಒಳ್ಳೆಯದು ಅಂತ ಅಂತ
ಹ್ಞೂ ಆದರೆ ಯಾರಿಗೆಲ್ಲ ಟಚ್ ಮಾಡಿದ್ದಾರೆ ಅವರನ್ನು ಮತ್ತು ಅವರ ಹತ್ತಿರ ಸಂಬಂಧಿಗಳು, ನೆರೆಕೆರೆಯವರು ಸ್ವಲ್ಪ ಇಂಜೆಕ್ಷನ್ ತಗೊಂಡ್ರೆ ಒಳ್ಳೆಯದು.
ಹ್ಞೂ ಅನ್ನುವಂಥ ಮಾಹಿತಿ ಒಂದಿದು.
ಹೌದೌದು.
ಈಗ ಈ ಪ್ರಕರಣ, ಇಂಥ ಪ್ರಕರಣದ ಬಗ್ಗೆ ಇನ್ನಷ್ಟು ಜನಗಳಿಗೆ ಅವೇರ್ನೆಸ್ ಆಗಬೇಕು. ಗ್ರಾಮ ಪಂಚಾಯತ್ ಮಟ್ಟದಿಂದ ಇಂತಹ ಒಂದು ರೇಬಿಸ್ ಅಂತ ಒಂದು ಇದಕ್ಕೆ ಏನಾದರೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಾ ಇಲ್ಲಿ ಈಗ?
ಈಗಾಗಲೇ ಎಲ್ಲಿ ಕೂಡ ಬೀದಿ ನಾಯಿಗಳು ಜಾಸ್ತಿ ಆಗಿದೆ. ಎಲ್ಲ ಕಡೆಯಲ್ಲಿ ಬೀದಿ ನಾಯಿಗಳು ಕಂಪ್ಲೇಂಟ್ ಬರ್ತಾಯಿದೆ. ನಮಗೆ ಕೂಡ ವಿಪರೀತವಾದ ಕಂಪ್ಲೇಂಟ್ಗಳು ಬರ್ತಿದೆ. ಆದರೆ ಏನಾಗಿದೆ ಅಂತ ಹೇಳಿದರೆ, ಕಂಪ್ಲೇಂಟ್ ಮಾಡೋ ಹೊತ್ತಿಗೆ ಅದಕ್ಕೆ ಈಗ ಸರ್ಕಾರದ ಇರೋದು ಸಂತತಿ ಸಂತಾನಹರಣ ಚಿಕಿತ್ಸೆ ಮಾಡಬೇಕು ಅಂತೇಳಿ. ಆದರೆ ಅದನ್ನು ನಾವು ಈ ಸಲ ಪಂಚಾಯತ್ ಕ್ರಿಯಾಯೋಜನೆ ಸೇರಿಸ್ಕೊಂಡಿದ್ದೇವೆ. ಅದು ಸ ಇದು ನಾವು ಮಾಡಿಲ್ಲ, ಇನ್ನು ಕೂಡ ಮಾಡಬೇಕಷ್ಟೆ, ಅದು ಕ್ಯಾಂಪ್ ಮಾಡಬೇಕಷ್ಟೆ. ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಬೀದಿ ನಾಯಿಗಳನ್ನು ತರೋದಿಲ್ಲ. ಈಗ ನಾವು ಕ್ಯಾಂಪ್ ಇಟ್ಕೊಂಡ್ರು ಬೀದಿ ನಾಯಿಗಳನ್ನು ತರೋರು ಇಲ್ಲ, ಮನೆ ನಾಯಿಗಳನ್ನು ಇಟ್ಕೊಂಡು ಬರ್ತಾರೆ. ಈಗ ರೇಬಿಸ್ ಇಂಜೆಕ್ಷನ್ ನಾವು ಕೊಡ್ತಿದ್ದೇವೆ. ಈಗ ಈ ಸಲನೂ ಕೊಡ್ತೇವೆ, ಕಳೆದ ಸಲ, ಪ್ರತಿ ವರ್ಷ ಇದು ಆಗ್ತಾ ಇರ್ತದೆ. ಅಲ್ಲಲ್ಲಿ ಕ್ಯಾಂಪ್ ಮಾಡಿಕೊಂಡು ಒಂದೊಂದು ಏರಿಯಾದಲ್ಲಿ. ಆದರೆ ಅಲ್ಲಿ ಕೂಡ ಬರೋದು ಯಾವುದು ಅಂತ ಹೇಳಿದರೆ, ಈ ಮನೆಗಳ ನಾಯಿಗಳು ಮಾತ್ರ ಬರ್ತದೆ, ಸಾಕುವಂಥ ನಾಯಿಗಳು. ಬೀದಿ ನಾಯಿಗಳು ಬೀದಿ ನಾಯಿಗಳಾಗೇ ಇರ್ತದೆ.
ಸಾಕು.
ಆದರೆ ನಾವು ಎಲ್ಲರೂ ಸೇರ್ಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ನಾಯಿಗಳನ್ನು ಯಾರಿಗೆ ಅಗತ್ಯ ಇದೆ ಅವ್ರು ಮಾತ್ರ ಸಾಕೊಂಡು ಆ ಸಂತಾನಹರಣವನ್ನು ಅಲ್ಲಿಂದಲೇ ಮಾಡ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ಇದು ಕಂಟ್ರೋಲಿಗೆ ಬರ್ಬೋದು ಅಂತ ನನ್ನ ಅನಿಸಿಕೆ. ಮತ್ತು ಜನಗಳು ಕೂಡ ಇದಕ್ಕೆಲ್ಲರೂ, ಜನಗಳು ಸಾರ್ವಜನಿಕರು ಎಲ್ಲರೂ ಕೈ ಸೇರಿಕೊಂಡು ಒಂದು ವಿನೋದಕ್ಕಾಗಲಿ ಸುಮ್ಮನೆ ಆಗಿ ನಾಯಿಗಳನ್ನು ಸಾಕೋದನ್ನು ನಿಲ್ಲಿಸಿ ಅಗತ್ಯಕ್ಕೆ ಮಾತ್ರ ಸಾಕೋದನ್ನು ಮುಂದುವರಿಸಿಕೊಂಡು ಹೋದರೆ ಸ್ವಲ್ಪ ಕಂಟ್ರೋಲಿಗೆ ಬರ್ಬೋದು. ಬೀದಿ ನಾಯಿಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತದೆ. ಕೆಲವರು ಏನು ಮಾಡ್ತಾರೆ ಅಂತಂದರೆ ನಾಯಿಗಳು ಒಂದು ಮೂರ್ನಾಲ್ಕು ಮರಿ ಹಾಕಿದ ಕೂಡಲೇ ಒಂದನ್ನು ಯೂಸ್ ಮಾಡ್ತಾರೆ, ಇನ್ನೊಂದನ್ನು ರೋಡ್ ಸೈಡ್ ಬಿಟ್ಟು ಬಿಡ್ತಾರೆ. ಅದು ಕೂಡ ಪಂಚಾಯತಿಗೆ ಲಾಸ್ ಅಂತ ಬ ಪಂಚಾಯತಿಗೆ ಬಂದರೆ ರೋಡ್ ಸೈಡ್ ಬಂದು ಸಾಯ್ತದೆ. ಅದು ಕೂಡ ಪಂಚಾಯತಿ ಅವರೇ ಮಾಡಬೇಕಾಗ್ತದೆ. ಅದು ಕೂಡ ಪಂಚಾಯತಿಗೆ ಒಂದು ಲಾಸ್ ಆಗ್ತದೆ ಅಲ್ಲಿ ಕೂಡ. ಆದ ಕಾರಣ ಜನಗಳು ಹೆಚ್ಚಾಗಿ ಮತ್ತು ಯಾವುದೇ ಸಾಕು ಪ್ರಾಣಿಗಳು ಇದ್ದರೂ ಕೂಡ ಮನೆಯಲ್ಲಿ ನಾವುಗಳು ಅದನ್ನು ಎಚ್ಚರಿಕೆಯಿಂದ ಸಾಕಬೇಕಾಗ್ತದೆ. ಅದನ್ನು ಮೈಗಳು ಮುಟ್ಟೋದು ಅದು ಇದು, ಮತ್ತು ಸಮಯಕ್ಕೆ ಸರಿಯಾಗಿ ಇಂಜೆಕ್ಷನ್ ಕೂಡ ಮಾಡಬೇಕಾಗ್ತದೆ. ಈಗ ಬೆಕ್ಕನ್ನು ನಾವು ಸಾಕ್ತೇವೆ, ಎಲ್ಲರೂ ಸಾಕ್ತೇವೆ, ಅದನ್ನು ಕೂಡ ನಾವು ಸಾಕೋ ರೀತಿಯಲ್ಲೇ ಸಾಕಬೇಕು. ಅದು ಕೂಡ ಕಚ್ಚಿದರೆ ಅಥವಾ ಅದರ ಉಗುಗಳು ಉಗುರು ತಾಗಿದರೆ ಕೂಡ ನಿಮಗೆ ಅಪಾಯಕಾರಿಯೇ.
ಅಪಾಯ.
ಅದರಿಂದ ಎಲ್ಲರೂ ಅದರಿಂದ ಆದಷ್ಟು ಎಚ್ಚರಿಕೆಯಿಂದ ಇದ್ದು ಇನ್ನು ಮುಂದೆ ಆದರೂ ತಾವುಗಳೆಲ್ಲರೂ ಇದರ ಬಗ್ಗೆ ಎಚ್ಚರಿಕೆ ವಹಿಸಿ ಯಾವುದೇ ನಾಯಿಗಳನ್ನು ಅಥವಾ ಸಾಕು ಪ್ರಾಣಿಗಳನ್ನು ನಾವು ಮಾಡೋದಾದರೆ ಅದಕ್ಕೆ ಒಂದು ಎಚ್ಚರಿಕೆಯಿಂದ ಸಾಕಬೇಕು ಅಂತ ನನ್ನ ಒಂದು ವಿನಂತಿ.
ಹಾಗೆಯೇ ಇವತ್ತು ನಮ್ಮ ಜೊತೆ ಅನುಪಮ ಅವರಿದ್ದಾರೆ, ಸ್ಥಳೀಯರು ಹಾಗೆ ಪಂಚಾಯತ್ ಸದಸ್ಯರು ಕೂಡ ಹೌದು. ಅನುಪಮ ಅವರೇ, ಈಗ ನಿಮ್ಮ ಮ ಕುಟುಂಬದಲ್ಲಿ ಅಂದರೆ ನಿಮ್ಮ ಮನೆಯ ಸಮೀಪದವರು, ಫ್ಯಾಮಿಲಿಯ
ಫ್ಯಾಮಿಲಿ ಅಂದರೆ ಅವರ ದೊಡ್ಡಪ್ಪನ ಮಗನ ಹೆಂಡತಿ.
ಅಂದರೆ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟವರು.
ಕುಟುಂಬಕ್ಕೆ ಇದಾಗ್ತದೆ. ಹೌದು.
ಈ ಪ್ರಕರಣ ನೋಡ್ಬೋದು, ನಿಮಗೆ ಆಘಾತ ಆಘಾತ ಆಗುವಂಥ ಪ್ರಕರಣ, ಯಾರಿಗೆ ಆದರೂ ಕೂಡ ಮನಸ್ಸಿಗೆ ಬೇಸರ ಆಗುವಂಥ ಪ್ರಕರಣ.
ಹೌದು. ಬೇಸರ.
ಸಡನ್ ನಿನ್ನೆ ಮೊನ್ನೆ ನಲವತ್ತೆರಡು ವರ್ಷ ಅವರಿಗೆ, ಬೇಬಿ ಅವರಿಗೆ ಅನಿಸುತ್ತೆ, ಎಷ್ಟು ಬೇಗ ಅವರು ಈ ಥರ ಡೆತ್ ಆಗಿದ್ದಾರೆ.
ಹೌದು. ಹೌದು.
ಎಲ್ಲೋ ಒಂದು ಕಡೆಯಲ್ಲಿ ನಿರ್ಲಕ್ಷ್ಯ ಆಯಿತು ಅಂತ ಅನಿಸ್ತದ ನಿಮಗೆ?
ಹೌದು ಸರ್, ಅಂದರೆ ಮೊನ್ನೆ ಅವರು ಹುಷಾರಿಲ್ಲ ಅಂತೇಳಿ, ಹೊಟ್ಟೆ ನೋವು ಅಂತೇಳಿ ಒಂದು ಸೋಮವಾರ ಇದು ಸುಳ್ಯಕ್ಕೆ ಕರ್ಕೊಂಡು ಹೋದ್ರಾ. ಹೋಗಿ ಆದಮೇಲೆ ಆವತ್ತು ವಾಪಸ್ ಹಾಗೆ ಬಂದು ಬಂದಿದ್ದಾರೆ ಮನೆಗೆ. ಮತ್ತು ಮನೆಯಲ್ಲಿ ಪುನಃ ಜೋರಾಯಿತು, ರಾತ್ರಿ ಜೋರಾಗಿ ಮರುದಿವಸ ಮಂಗಳವಾರ ತ ಕರ್ಕೊಂಡೋಗಿ ಅಡ್ಮಿಟ್ ಆದರು.
ಹ್ಞೂ
ಅಡ್ಮಿಟ್ ಆಗಿ ಬುಧವಾರನೇ ಏನೋ ಅವರಿಗೆ ವಾಪಸ್ ಜೋರಾಯಿತು.
ಓಕೆ.
ಜೋರು ಅಂತೇಳಿ ನಮಗೆಲ್ಲ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ, ವಿಷಯನೇ ಗೊತ್ತಿಲ್ಲ ಅವನಿಗೆ ನಾಯಿ ಕಚ್ಚಿದೆ ಅಂತೇಳಿ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಏನೋ ಸಿಸ್ಟ್ರ್ ಏನೋ ಕೇಳುವಾಗ ಹೇಳಿದ್ರಂತೆ, ಕೇಳಿದ್ರಂತೆ ಫಸ್ಟಿಗೆ ಎಂತಾಯಿತು ನಾಯಿ ಎಲ್ಲಿಯಾದರೂ ಕಚ್ಚಿತ್ತಾ ಅಂತ.
ಹ್ಞೂ ಹ್ಞೂ ನಾಯಿ ಕಚ್ಚಿದೆ ಅಂತೇಳಿ.
ಆಗ ಹೇಳಿದ್ರಂತೆ ಈ ಥರ ಹ್ಞೂ ನಾಯಿ ಕಚ್ಚಿದೆ ಅಂತ ಹೇಳಿದ್ರಂತೆ ಸಿಸ್ಟ್ರೊಟ್ಟಿಗೆ.
ಹ್ಞೂ ಹ್ಞೂ
ಅದು ಕೂಡ ನೈಟ್ ತುಂಬ ಒಂದು ಹನ್ನೆರಡುವರೆ ಆಗಿದೆ ಏನೋ. ಮತ್ತೆ ಒಂದುವರೆಗೆ ಕರ್ಕೊಂಡೋದರು, ಮಂಗಳೂರಿಗೆ ಕರ್ಕೊಂಡೋದ್ದು.
ಹ್ಞೂ ಹ್ಞೂ
ಅಲ್ಲಿ ಟೆಸ್ಟು ಎಲ್ಲ ಸಿಗುವಾಗ ತುಂಬ ಲೇಟಾಗಿದೆ.
ಹ್ಞೂ
ಒಂದು ದಿವಸ ಫುಲ್ ಇದ್ದರು.
ಹ್ಞೂ
ಮತ್ತು ಆ ನೈಟು ಹೋದರು. ಅದೇ ನಿನ್ನೆ ನಿನ್ನೆ ನೈಟು ನೈಟ್ ಡೆತ್ ಆಯಿತು.
ನಿನ್ನೆ ನೈಟು ಡೆತ್ ಆಯಿತು.
ಅದೇ ಅವರು ಮೊದಲೇ ಈ ವಿಷಯ ಎಲ್ಲ ತಿಳಿಸ್ತಿದ್ರೆ ನಾವು ಕೂಡ ಏನಾದರೂ ಮಾಡ್ಬೋದಿತ್ತು.
ಓಕೆ.
ಯಾರಿಗೂ ಹೇಳಿಲ್ಲ, ಮನೆಯಲ್ಲಿಯೂ ಹೇಳಿಲ್ಲ, ಮಕ್ಕಳಿಗಾದರೂ ಹೇಳಿಲ್ಲ, ಅವರಿಗೆ ವಿಷಯ ಗೊತ್ತಿಲ್ಲ, ನಮಗೆ ಇಲ್ಲ, ಯಾರಿಗೂ ಗೊತ್ತಿಲ್ಲ, ಹೇಳಲೇ ಇಲ್ಲ.
ಹಾಂ, ಮಕ್ಕಳಿಗೆ ಯಾರಿಗೆ ಗೊತ್ತು ಹೇಳಲೇ ಇಲ್ಲ ಅವರು. ಅಂದರೆ ಇದು ಅವರು ನಿರ್ಲಕ್ಷ್ಯ ಮಾಡಿದಾಗೆ ಆಯಿತು ಅಲ್ವಾ?
ನಿರ್ಲಕ್ಷ್ಯ ಮಾಡಿದಾಗೆ ಆಯಿತು.
ಈಗ ನಿಮ್ಮ
ಅದು ಕೂಡ ಇನ್ನೊಂದು ನಮಗೆ ಅವರ ಮನೆ ಅಲ್ಲಿ ಕೆಲಸಕ್ಕೆ ಹೋಗ್ತಾರಲ್ಲ, ಅವರ ಮೇಲೆ ಕೂಡ ತುಂಬ ಒಂದು ಬೇಸರ ಇದೆ.
ಹಾಂ
ಯಾಕೆಂದರೆ ಅವರಾದರೂ ಏನಾದರೂ ಮಾಡಿ ಕರ್ಕೊಂಡು ಹೋಗಬೇಕಿತ್ತಲ್ಲ ಮನೆಯವರು. ಅವರು ಕೂಡ ಏನೂ ಹೇಳಿಲ್ಲಲ್ಲ ವಿಷಯ.
ಅಲ್ಲಿದ್ದು ನಾಯಿ ಮನೆಯದ್ದು?
ಹೌದು, ಮನೆಯದ್ದು.
ಈಗ ಆ ನಾಯಿ ಎಲ್ಲಿ ಉಂಟಂತ ಏನು?
ಆ ನಾಯಿ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ, ಅದು ಕೂಡ ನಮಗೆ ಗೊತ್ತಿಲ್ಲ ಸರಿ. ಹೊರಗಡೆ ಬಿಟ್ಟಿದ್ದಾರೆ ಅಂತ. ಆ ಥರ ಎಲ್ಲ ಬಿಡಬಾರ್ದು ಕೂಡ ಅಲ್ಲ ಸರ್.
ಈಗ ನಾಯಿ ಅದು ಬೇರೆಯವರಿಗೆ ಕಚ್ಚಿದೆ ಅನ್ನುವಂಥ ಮಾಹಿತಿ ಇದೆ.
ಬೇರೆ ಹಾಂ, ಮಾಹಿತಿ ಇದೆ. ಒಂದು ಎರಡು ಎರಡು ಜನರಿಗೆ ಕಚ್ಚಿದೆ, ಹೌದು, ಕಚ್ಚಿದೆ ಅಂತೇಳಿ ಮಾಹಿತಿ ಇದೆ.
ಅರಂತೋಡಲ್ಲಿ ಬೇರೆ ಎರಡು ಜನರಿಗೆ ಕಚ್ಚಿದೆ ಅಂತ ಹೇಳುವಂಥ ಮಾಹಿತಿ ಇದೆ. ಹಾಗಾಗಿ ಅದು ಎರಡು ಜನರಿಗೆ ಮಾತ್ರ ಅಲ್ಲ, ಬಾಕಿ ದನಗಳಿಗೆ ಕಚ್ಚಿರ್ಬೋದು, ಬೇರೆ ನಾಯಿಗಳಿಗೆ ಕಚ್ಚಿರ್ಬೋದು.
ಹೌದು, ಕಚ್ಚಿರ್ಬೋದು, ಗೊತ್ತಿಲ್ಲ.
ಹಾಗಾದರೆ ಇದು ಸ್ಪ್ರೆಡ್ ಆಗ್ತದಲ್ವಾ?
ಹೌದು ಹೌದು, ನಿಜವಾಗಿ ಅವರು ಹೊರಗಡೆ ಬಿಡಲೇಬಾರ್ದು ಅಂಥದನ್ನು ಹೇಳಿರಬೇಕಿತ್ತು.
ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ. ಈಗ ನೀವು ಈಗ ಬೇರೆ ಕಡೆ ಎಲ್ಲ ಕಚ್ಚಿದರೆ ಆ ನಾಯಿಗಳು ಬೇರೆ ಬೇರೆ ಕಡೆ ಕಚ್ಚಿ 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 ಬೇರೆ ಇದು ಆ ಥರ ಅದು ಸ್ಪ್ರೆಡ್ ಆಗ್ತಾ ಹೋಗ್ತದೆ.
ಹೌದು ಹೌದು,
ಹಾಗಿರುವಾಗ ಈ ಅಪಾಯ ಜಾಸ್ತಿ ಆಗ್ತಾ ಹೋಗ್ತದೆ.
ಜಾಸ್ತಿ ಆಗ್ತದೆ.
ಅದಕ್ಕೆ ಈಗ ಅಲ್ಲಿಯ ಜನ ಸ್ಥಳೀಯರು ಈಗ ಅವರಾಗಿಯೇ ಒಂದು ಎಚ್ಚರಿಕೆಯನ್ನು ವಹಿಸಿಕೊಳ್ಳೋದು ಮುಖ್ಯವಾಗಿ ಆ ಥರದ ಒಂದು ಇದು ಇಲ್ಲಿ ಕಂಡು ಬರ್ತಾ ಇದೆ.
ಜ ಎಚ್ಚರಿಕೆ ವಹಿಸಬೇಕು.
ಯಾಕಂದರೆ ತುಂಬ ಕಡೆ ಸ್ಪ್ರೆಡ್ ಆಗಿರುವಂಥ ಸಾಧ್ಯತೆ ಇರ್ತದೆ.
ಅದೇ ಎಲ್ಲಿಯಾದರೂ ಕಚ್ಚಿದರೆ ಅದನ್ನು ನಿರ್ಲಕ್ಷಿಸಬಾರ್ದು. ಮನೆಯಲ್ಲಿ ಯಾರಿಗಾದರೂ ಸಿ ತಿಳಿಸಬೇಕು ಮತ್ತು ಯಾರಿಗಾದರೂ ಒಬ್ಬರಿಗೆ ತಿಳಿಸಿ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂತ.
ಒಬ್ಬರಿಗಾದರೂ ತಿಳಿಸ್ಬೇಕು, ಟ್ರೀಟ್ಮೆಂಟ್ ತಗೊಳ್ಬೋದಿತ್ತು.
ಹಾಂ.
ಓಕೆ, ಇದು ಅನುಪಮ ಅವರ ಮಾತು. ಸ್ನೇಹಿತರೆ, ಇದು ಉಕ್ರಪ್ಪ ಅವರು ನಮ್ಮ ಜೊತೆ ಇದ್ದಾರೆ, ಸ್ಥಳೀಯರು ಮತ್ತು ಅವರ ಸಂಬಂಧಿ ಕೂಡ ಹೌದು. ಸ್ವಲ್ಪ ಏನ ಘಟನೆ?
ಹಾಂ, ಅವೇನು ಘಟನೆ ಅಂದಂಟ ಐಗ್ಲ ಒಂಜಿ ತಿಂಗಳು ಕರಿನಿಗೆ ಅವು ತುಚಿತು ಅಂಟ ಏರಿಟೆಲ್ಲ ಪಂತಿಚೇರಗ್ಲೆ ಪನಡಂಡು ಇಂಚ ತೂಚಿತು ನಂದು ಅಂಚ ಪೋತೆರಿಗೆ ಓಡಿನಂಟ ಇಡೀ ಕಲ್ಲುಗುಂಡಿಗೆ ಡಾಕ್ಟರ್ ನಡಿ ಅಲ್ಲಿ ಪೋತು ಇಂಚಿನ ಟಿ ಟಿ ಇಂಜೆಕ್ಷನ್ ತಂದನ ಮಾಂದಿನ ಬರಿಯಾರ ಪಂತೇರಿಗೆ ಅಗ್ಲ ಬತ್ತಿಚೇರು ಪೋತಿಚೇರು ಮುಗ್ಲು ಅಂಚ ಅಂಚನೆ ಇತ್ತನ ಅಂಚ ಮುರಾನಿ ದೇವಸ್ಥಾನ ಇಡೀ ಸುತ್ತುತ್ತೇರು ಸುತ್ತುತ್ತು ಮಂತ ಆತನ ಮುಲು ಎನ್ನ ಅಣ್ಣನಲ್ಲಿ ಮಂತ ಒಟ್ಟಿಗೆ ಸೇರ್ತೀರು ಅಗ್ಲ ಮತ್ತೆ ಇನ್ನಿ ಇಂಜೆಕ್ಷನ್ ಪೋಯಿರು ಅಂಚ ಅಗ್ಲು ಅವೇನು ಇಂಚನ ಉಲ್ಲ ಇಟ್ಟಿತ್ತು ಕೋಡತ್ತು.
ಹ್ಞೂ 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 ಹ್ಞೂ
ಹಾಂ, ಸೋಮವಾರ ಆಸ್ಪತ್ರೆ ಪೋಯಿನ.
ಹ್ಞೂ
ಸೋಮವಾರ ಪೋತನಾಗ ಅಲ್ಲಿ ಈ ಸೈಡ್ ತನಕ ಮಿಯ್ಯರ ಪೋಯಿರಿಗೆ ಆಸ್ಪತ್ರೆಗೆ.
ಹ್ಞೂ
ಅಲ್ಲಿ ಮಗಳಿತ್ತನ ಒಟ್ಟಿಗೆ ಮಗಳ ಇಪ್ಪನಾಗ ಮೀತನಾಗ ದಾಯ್ತನಂಟ ನೀರ್ನು ತೂನಾಗ ಪೋಡಿಗೆ ದಾಯ್ತಮಂತ ಆಂಡಿಗೆ ಅಂಚಾತ್ ಇಪ್ಪನಾಗ ಮಗಲ ಬೇಗ ಬೇಗ ಮೀ ಪತ್ತು ಲೊತ ಬತ್ತಲ್ಲ ಲೊತ ಬತ್ತ ಬೆಡ್ಗೆ ಬತ್ತನಾಗ ಪ್ಯಾನ್ ತಿರ್ಗನಾಗ ಆಸರ ಅಂಡು ಪ್ಯಾನ್ ತಿರ್ಗನಾಗ ಆತನಾಗ ಮುಗ್ಲಿಗೆ ಅಂತ ದೌಟಾಣ ಅಂಟ ಪಾರೊಂತಿತ್ತೀರತ್ತ ರಿಂಗ್ಸ್ ಪಾಡೊಂದಿತ್ತೀರು ಅವೇನ ಸಮಸ್ಯೆ ಆ ತಿಪ್ಪು ಒಂದಿತ್ತೇರು ಅಂಚ ರಡ್ಡು ದಿನ ಬುಡು ತನಕ ಅಂಚ ಆಪುಣು ಕೆಲ ತಗಲಿ ಅಂಚ ಅಂದು ಬುಕ್ಕು ತನಕ ಒಂಜಿ ಪತ್ತೊಂಜಿ ಗಂಟೆ ಪದ್ರಾಡು ಗಂಟೆ ಅನಗ ಅಂಚನೆ ಇತ್ತನು.
ಹ್ಞೂ ಹ್ಞೂ ಪೋಡಿಗೆ ಹ್ಞೂ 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 ಹ್ಞೂ
ಅಲ್ಲ ನರ್ಸಿ ಬಂಡನಿಗೆ ಬುಕ್ಕ ನರ್ಸಿ ವೀಡಿಯೋ ಮಲ್ದಿತ್ತು ಡಾಕ್ಟ್ರೇ ಕಟ್ಪುಡಿಯರಿಗೆ ಇಂಚಂಚ ಸಂಗತಿ ಅವೇನು ಇಂಚಂಚ ಆವೊಂತುಂಡು ಅಂಚ ಆರು ಬತ್ತತಿ ಈಸಾಡ್ತೇನೆ.
ಹ್ಞೂ ಹ್ಞೂ
ಈಸಾಡ್ತಾನಾಗ ಈ ಪೊಂಜಿ ಪಂಡನ ನಾಯ ದಾಯ್ತಾನೆ ತುಚಿತನ ಅಂದ ಅವೆಂಕ ನಾಯಿ ತುಚಿತನಂದು ಪನ್ನಗಿ ಓಲು ಇಂಚಿನಾಲು ಹಾಂ ಅಪಗ ಮೂಲಾಪುಜೆ ಕುಡ್ಲಾಕೊಂಡು ಹೋಡು ಪಂಡೇರಿ ಯಾರು ಅಂಚ ಮುಕ್ಲು ಮುಲ್ತೊಂಜಿ ರಡ್ಡು ಜನ ಜೋಕ್ಲೆಲ್ಲ ತಗೋತಾನಾಗ ಅಕ್ಲು ಆಡಿಗೆತ್ತನ ಅಕ್ಲು ಅಲ್ಲಿ ಆಸ್ಪತ್ರೆ ಪಿತ ಆಂಬುಲೆನ್ಸ್ ಮಂತ ಆತು ಕುಳ್ಳುತ್ತೀರಿ ಅಂಚ ರೆಡಿ ಮಲ್ತಾತು ಪಿರ ಕುಡ್ಲ ತಗೋಯಿನ ಅಲ್ಲಿ ಪೋತಾನಾಗ ಇಂಚ ನೀರು ಕೊಡ್ತಾನಾಗ ಮುಗ್ಲೆ ನೀರು ತೂನಾಗ ಒಂತೆ ಜೋರಾಂಡ್ ಆತೆ ಅಲ್ಲೆಲ್ಲ ಬತ್ತನ ಆಗ್ಲೇ ಸ್ಟೇಟ್ಮೆಂಟ್ ಕೊರಿಯರೆ ಕೊಡ್ತಾನಾಗ ಬುಕ್ಕ ರೂಮ್ ಇದಾಯ್ತಾನ ಪಾಡಿಯರಿಗೆ ಅಲ್ಲಿ ಜೋರಾಂಡಿಗೆ ಐದು ಗಂಟೆ ಇರ್ತು ಬುಕ್ಕ ಕಿರ್ಚುನ ಜೋಲ ಅರಿಪುನ ತನ್ನ ಮುಕ್ಲೆಗಳ ಪೋಡಿಗೆ ಅಂಡತ್ತ ಇಂಚಂತ ಅಂಚ ಫೋನ್ ಮಲ್ತೆ ಕೇಳೊಂತಿತ್ತೇನು ಎಂಚಿನ ಅಂಡು ದಾನೆದಾಯ್ತಂದು ಬೇತದಾಯ್ತಂಟ ಅಂಟ ಒಂತ ದುಡ್ಡು ಅಂಟ ಕಲೆಸನ ಮಲ್ತ ಕೊರ್ಡ್ರು ಅಲ್ಲಿಂದ ಅಂಚೆ ದುಂಬ ಮಂತ ಆತನಂಚೆ ಏನು ಮಂತ ಕೊರಂತಿತ್ತ ಎಂಕಲ ಕಲೆಸನ ಮಲ್ತದ್ದು ಅಂಚೆ ಮಲ್ಪೊಲಿನ ನಾವು ಆತನ ಅಂಚಿದ್ದು ಫೋನ್ ಬತ್ತನ ಅವು ಅಂಚಿನ ಆ ಒಂದು ಇತ್ತೆ ಬೊಲ್ಪಾಪನ ಧೈರ್ಯದಿಂದ ಆಯನ ಮೂಲ ರಂಗಪೆಂದುಲ್ಲಿ ಇತ್ತೆ ಪೊಂಜು ಪಾತೇರ್ನ ಅಯ್ಯನ ಅಂಚ ಪಾತೇರ್ತಾನ ಅವು ಆ ಒಂದು ಅಂಡು ಬುಕ್ಕ ದಾಯ್ತ ಅನ್ಪುನ ಅಂತಿ ಏತ್ ಒಂಜಿ ಪತ್ತೊಂಜಿ ಗಂಟೆ ಪತ್ತೊಂಜಿ ಗಂಟೆ ಫೋನ್ ಮಲ್ತೀರು ಅವು ಫೋನ್ ಉಂಡು ಅವೇ ನಾಯಿರ್ತಾರ ಬತ್ತನ ಚೂರು ಪಣಂತೆ ಬಾಕಿ ಇದ್ದಂಟ ಆರು ಪಂತೇರಿಗೆ ಮೂಲ ಅರಂತೋಡಿಡ್ತು ಇಂಜೆ ತನ ದೊತ್ತ ನೋಡುದು ಮುಗ್ಲು ದೆಪ್ತೀಸದು ದೆಪ್ಪಂದ್ರೆ ಮುಗ್ಲ ತಪ್ಪು ಒಂಜಿ ಪೋಡಂಡು ಇದಂಟ ಏರ್ನಾಂಡ ಜೋಕುಲ್ ಪನೋಡಂಡು ಇದಂಟ ಎಂಕಲ ಮಂತ್ ಇತ್ತೆ ಏನು ಪಂಚಾಯತಿ ಮೆಂಬರ್ ಎಲ್ಲ ಮಾಜಿ ಪಂತುಂಟ ಒಂಜಿ ಸಹಾಯ ಮಲ್ದುತ್ತು ಅಗ್ಲು ಪಣಂತೆ ಬಾಕಿ ಅಂದು
ಹ್ಞೂ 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 ಒಳ್ಳೆಯದು. ಜೋರಾಂಡು. ಕಿರ್ಚುನ. ತೀರು ಪಾಣ ಪಾಣ ಮತ್ತೆ ಹೌದಾ? ರೇಬಿಸ್ ಪೂರ ಫ್ರೀ ತಿಕ್ಕೊಂಡತ್ತ ದಾನೆ ಸರ್ಕಾರ ಇತ್ತ ಫೆಸಿಲಿಟಿ ಕೊರ್ಪುಂಡದ
ಅಂದು ದಾಲ ಇತ್ತ ಪೂರ ಉಂಡು ಅಂದು ಐಕಿತ ಇಂಚ ಪಂಡ ಫ್ರೀ ಆತುಂಡು ಮೊಗ್ಲು ಬಾಯ್ಟ್ ಪಂಡತ್ ಫ್ರೀ ಉಂಡು ಮಾಂತ ಫ್ರೀ ಉಂಡು ಪೂರ ಬಿ ಪಿ ಎಲ್ ಕಾರ್ಡ್ಗೆ ಪೂರ ಫ್ರೀ ಉಂಡು ಮೊಗ್ಲು ಪಣಂತೆ ಬಾಕಿ ಒಂಜಿ ಜನಕುಲೆಡ್ ಮನೆಯನಿಗೆ ಮಲ್ತದ ಪಂತುಂಡು ಎಂಕಲ ಮಂತ ಸಹಾಯ ಆತು ಮುಂದೆ ತುಂಬ ಆತ ಮೂಲು ಎತ್ತ ಜನ ಪೋತಿರು ಕುಡ್ಲಾಗ ಸಹಾಯ ಮಲ್ತದ ಎಂಕಲ ತಾಪನ ಪಂತ ಕಾಲೇಜನ ಮಂತ ಕೊಡ್ತೀರ ಮಂತಿರ್ಲ ಮೂಲೆ ಮಲ್ಲ ಮಲ್ಲಕ್ಲು ಬುಕ್ಕ ಪಾಪದಾಗಲು ಮಂತ ಕಾಲೇಜನ ಮಂತ ಪೂರ ಕೊಡ್ತೀರ ಮುಗುಲು ಪಣಂತೆ ಬಾಕಿ ಅಂದ್ ಪಂತುಂಡು ಒಂಜಿ ಸೆ ಮಿತ್ತು ಆತು ಒಂದೊಂಜಿ ಅಂದ್ ಬುಕ್ಕ ದೇರು ಬರೇ ನಗಲು.
ಫ್ರೀ ಗೌರ್ಮೆಂಟ್ ಹಾಸ್ಪಿಟಲ್ ಫ್ರೀ ಇಜ್ಜ ಓಕೆ ಅನ್ನೋದು ಹೌದಾ?
ನಾವಿಲ್ಲಿ ನೆನಪಿಟ್ಕೊಳ್ಬೇಕಾಗ್ತದೆ ಭಾಳ ಮುಖ್ಯವಾದಂಥ ವಿಚಾರ. ಮೊದಲು ಏನಾಗ್ತಿತ್ತು ಅಂತೇಳಿ ಹೇಳಿದರೆ, ನಾಯಿ ಕಚ್ಚಿರುವಂಥ ಪ್ರಕರಣಗಳು, ಬೆಕ್ಕು ಕಚ್ಚಿರುವಂಥ ಪ್ರಕರಣಗಳು, ಮಂಗ ಕಚ್ಚಿರುವಂಥದ್ದು, ಹಾಗೆ ಹುಚ್ಚು ಹಿಡಿದಂಥ ದನ ಕರು ಆಗಿರ್ಬೋದು, ಕತ್ತೆ, ಕುದುರೆ, ಕಾಡು ಪ್ರಾಣಿಗಳು, ಮಂಗ ಆಗಿರ್ಬೋದು ಅಥವಾ ಚೆಣಿಲು, ಅಳಿಲು, ಕಾಡಂದಿ, ಕಾಡು ಕೋಣ, ಹಾಗೆ ಈ ಥರ ಎಲ್ಲ ಹಾರುವಂಥ ಪ್ರಾಣಿಗಳು ಕೂಡ ಎಲ್ಲ, ಇವೆಲ್ಲವೂ ಕೂಡ ಮರಿ ಇಡುವಂತಹ ಪ್ರಾಣಿಗಳು. ಇವೆಲ್ಲ ಮೊಟ್ಟೆಯಿಂದ ಹೊರಗೆ ಬರುವ ಇಟ್ಟು ಮರಿ ಬರುವಂಥ ಪ್ರಾಣಿಗಳಲ್ಲ, ಇದೆಲ್ಲ ಮ್ಯಾಮಲ್ಸ್ ಅಂತೇಳಿ ಹೇಳುವಂಥ ಜಾತಿಗೆ ಸೇರಿದಂಥ ಪ್ರಾಣಿಗಳಾಗಿರ್ತವೆ. ಇಂಥ ಪ್ರಾಣಿಗಳಲ್ಲಿ ರೇಬಿಸ್ ಮೆದುಳು ಜ್ವರದ ರೀತಿಯಲ್ಲಿ ಇರುವಂಥ ಕಾಯಿಲೆ ಇದು. ಪ್ರಥಮವಾಗಿ ನಾವು ಎಲ್ಲವನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಯಾವುದೇ ನಾಯಿ ಮರಿ ಆಗಿರ್ಬೋದು, ಬೆಕ್ಕಿನ ಮರಿ ಆಗಿರ್ಬೋದು, ಹೊರಗಿಂದ ಬಂದಂಥ ಯಾವುದೇ ಓಡಾಡುವಂಥ ಬೀಡಾಡಿ ಓಡಾಡುವಂತಹ ಪ್ರಾಣಿಗಳ ಜೊತೆಯಲ್ಲಿ ನಾವು ತೀವ್ರವಾದಂತಹ ಸಂಪರ್ಕವನ್ನು ಇಟ್ಟುಕೊಳ್ಳಬಾರ್ದು, ನಿಕಟವಾದಂಥ ಸಂಪರ್ಕವನ್ನು. ಮನೆ ಒಳಗಡೆ ಸಾಕುವಂಥದ್ದು ಇಟ್ಟುಕೊಳ್ಳೇಬಾರ್ದು. ಹೊರಗಡೆ ಇದೆಲ್ಲ ಬಂದು ಅಂತಲ್ಲಿ ಆದರೆ ಅವಕ್ಕೆ ನಾವು ಕುಡಿಲಿಕ್ಕೆ ನೀರು ಅಥವಾ ಆಹಾರ ಕೊಟ್ಟಾಗ ಏನಾಗ್ತದೆ ಅಂತಂದರೆ, ಹೊರಗಡೆ ಬಂದವು ಇಲ್ಲೇ ನಿಲ್ಲಲಿಕ್ಕೆ, ಇಲ್ಲೇ ನೆಲೆಸಲಿಕ್ಕೆ ಪ್ರಯತ್ನ ಪಡ್ತವು. ಈ ರೀತಿಯಲ್ಲಿ ದುರದೃಷ್ಟವಶಾತ್ತು ಬೇಬಿಯವರು ಈ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಿ ಕೆಲಸ ಮಾಡಲಿಕ್ಕೆ ಹೋಗಿದ್ದರು. ಆ ಒಂದು ಸ್ಥಳದಲ್ಲಿ ಅಲ್ಲಿಗೆ ಯಾವುದೇ ಬಂದಂಥ ಸಣ್ಣ ನಾಯಿ ಮರಿ, ಅದು ಹೆಣ್ಣು ಮರಿ, ಕಚ್ಚಿ ಓಡಿದೆ, ಅದು ಓಡಿ ಹೋಗಿದೆ, ಮತ್ತೆ ಕಾಣಲಿಕ್ಕೆ ಸಿಕ್ಕಲಿಲ್ಲ. ಹಾಗಿದ್ದಂಥ ಪಕ್ಷದಲ್ಲಿ ಮೊದಲೇನಾಗ್ತಿತ್ತು ಅಂತ ಹೇಳಿದರೆ, whether that dog is available for observation, ಭಾಳ ಅಬ್ಸರ್ವೇಷನ್ನಲ್ಲಿ ಇಟ್ಟುಕೊಂಡು ಎಂಟು ದಿವಸದವರೆಗೆ ನಾಯಿ ಸಿಗ್ತದ ಕಟ್ಟಿ ಹಾಕಬೇಕು. ನಮ್ಮ ಸಾಕು ಪ್ರಾಣಿ ಆಗಿದರೆ ಬಿಡಬಾರ್ದು, ಕಟ್ಟಿ ಹಾಕಿ ಅಂತೇಳಿ ಹೇಳ್ತಾಯಿದ್ದು. ಗೂಡೊಳಗಿದ್ರೆ ಗೂಡಿಂದ ಹೊರಗಡೆ ಬಿಡಬಾರ್ದು ಅಂತೆಲ್ಲ ಹೇಳ್ತಾಯಿದ್ದು. ಈಗ ಏನಾಗಿದೆ, ಸಾಧಾರಣ ಎರಡು ವರ್ಷಗಳಿಂದ ಎಲ್ಲ ಪ್ರಾಣಿಗಳು ಕಚ್ಚಿದಂಥದ್ದು ಅದನ್ನು ಎನಿಮಲ್ ಬೈಟ್ ಅಂತೇಳಿ ಹೇಳಿ ದೊಡ್ಡದಾದಂತಹ ಒಂದು ವಿಭಾಗ ಮಾಡಿದ್ದಾರೆ. ಅದಕ್ಕೆ ಇದೇ ನಿರ್ದಿಷ್ಟವಾದಂತಹ ಕಾಯಿಲೆಯ ಗುಣಗಳು ಇರುವುದಿಲ್ಲ. ಅದಕ್ಕೆ ಒಟ್ಟಾರೆ ನಾವು ಐದು ದಿವಸದ ಇಂಜೆಕ್ಷನ್ ತಗೊಳ್ಬೇಕಾಗ್ತದೆ. ಪ್ರತಿನಿತ್ಯ ತಗೊಳ್ಳುವಂಥ ಇಂಜೆಕ್ಷನ್ ಅಲ್ಲ ಅದು. ಮೊದಲು ಕೊಡುವಂಥದ್ದು ಟಿ ಟಿ, ಸೈಕಲಲ್ಲಿ ಬಿದ್ದಿರ್ಬೋದು ಅಥವಾ ಸಣ್ಣ ಚೂರಿಂದ ಗಾಯ ಆಗಿರ್ಬೋದು ಅಥವಾ ಗರಗಸತಾಗಿರ್ಬೋದು ಅಥವಾ ಕತ್ತಿ ಏಟಾಗಿರ್ಬೋದು, ಕೊಡ್ಲಿ ಏಟು, ಆಪು ಬಿದ್ದದ್ದು, ಗಾಯ ಆದದ್ದು, ಸೈಕಲಲ್ಲಿ ಬಿದ್ದದ್ದು, ಬೈಕಲ್ಲಿ ಬಿದ್ದದ್ದು, ಪೇಟೆಯಲ್ಲಿ ಹೋಗುವಾಗ ಬಸ್ಸು ಒರೆಸಿ ಹೋದದ್ದು, ರಕ್ತ ಬಂತು ಅಂತಲೇ ಆಗಿದೆ, ಏನೋ ಪೆಟ್ಟಾಗಿದ್ದು ಅಂತಲಾದರೆ ಅವರು ಟಿ ಟಿ ತಗೊಳ್ಳೇಬೇಕು. ಗರ್ಭಿಣಿ ಹೆಂಗಸರಿಗೆ ಎರಡು ಇಂಜೆಕ್ಷನ್ ಕೊಡ್ತೇವೆ, ಎರಡು ವರಸೆಯ ಇಂಜೆಕ್ಷನ್ ಕೊಡ್ತೇವೆ. ಅದೇ ಇಂಜೆಕ್ಷನನ್ನೇ ನಾವು ಸಾರ್ವಜನಿಕರಿಗೆ ಕೊಡುವಂಥದ್ದು. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದು ಲಭ್ಯವಿದೆ, ಖಾಸಗಿ ಆಸ್ಪತ್ರೆಯಲ್ಲಿ ಕೂಡ ಲಭ್ಯವಿದೆ. ನಮಗೆ ಸರ್ಕಾರ ನಿಗದಿಪಡಿಸಿದಂಥ ಇಲ್ಲಿ ನಿಮ್ಮ ಸ್ಥಳಕ್ಕೆ ಸಂಬಂಧಪಟ್ಟಂಥ ಆಸ್ಪತ್ರೆಗಳುಂಟು, ಉಪಕೇಂದ್ರಗಳಿದೆ. ನಿಮಗೆ ಮಾಹಿತಿ ಸಿಕ್ಕುವಂಥದ್ದು ಹತ್ತಿರದಲ್ಲಿ ಉಪಕೇಂದ್ರಗಳು ಮತ್ತು ಆಯುಷ್ಮಾನ್ ಆರೋಗ್ಯ ಮಂದಿರ ಇದೆ. ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉಂಟು. ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕೂವರೆ ಗಂಟೆವರೆಗೆ ಅದು ತೆರೆದಿರ್ತದೆ. ಅಲ್ಲಿ ಹೋದ ಮೇಲೆ ನಿಮ್ಮ ಚೀಟಿ ಎಲ್ಲ ಮಾಡಿ B P L card, A P L card ಅಂತೇಳಿ ಕರೆಕ್ಟಾಗಿ ಹೇಳಿದ ನಂತರ ನಿಮ್ಮ ಸರಿಯಾದಂಥ ಒಂದು ವಿವರಗಳನ್ನು ಕೊಡಬೇಕು. ಏನಾಯಿತು, ನೀವು ಯಾಕೆ ಆಗಿ ಈ ಆಸ್ಪತ್ರೆ ಬರಲಿಕ್ಕೆ ಮಾಡಿತ್ತು ಅಂತೇಳಿ ಅದನ್ನು ಫಸ್ಟ್ ವಿವರ ಕೊಡಬೇಕು. ನಿಖರವಾದಂಥ ವಿವರ ಕೊಟ್ಟಾಗ ಏನಾಗ್ತದೆ, ವೈದ್ಯಾಧಿಕಾರಿಗಳಾಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಸಂಬಂಧಪಟ್ಟಂಥ ಆಸ್ಪತ್ರೆ ಒಳಗಡೆ ಕೆಲಸ ನಿರ್ವಹಿಸಲಿ ಕೆಲಸದಲ್ಲಿರತಕ್ಕಂಥ ಬಾಕಿ ಉಳಿದ ಸಿಬ್ಬಂದಿಗಳು, ಗ್ರೂಪ್ ಡಿ ಆಗಿರ್ಬೋದು, ಸ್ಟಾಫ್ ನರ್ಸ್ ಆಗಿರ್ಬೋದು, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳಿರ್ತಾರೆ, ಹಾಗೆಯೇ ಸಮುದಾಯ ಆರೋಗ್ಯ ಅಧಿಕಾರಿಗಳಿರ್ತಾರೆ, ಅಥವಾ ಆಸ್ಪತ್ರೆಯಲ್ಲಿ ಯಾವುದೇ ಸಿಬ್ಬಂದಿಗಳಲ್ಲಿ ನೀವು ನೇರವಾಗಿ ಹೇಳಬೇಕು, ನನಗೆ ನಾಯಿ ಕಚ್ಚಿದೆ, ನನಗೆ ಬೆಕ್ಕು ಪರಕಿದೆ, ನಾನು ಮೊನ್ನೆ ಕಾಡಲ್ಲಿ ಸೌದೆ ಕಟ್ಟಿಗೆಗೆ ಹೋದಾಗ ಮಂಗ ಬಂದು ಕಚ್ಚಿಬಿಡ್ತು, ಕಾಡಂದಿ ಕಚ್ಚಿದೆ, ಚೇಣಿಲು ಬಂದು ಕಚ್ಚಿದೆ, ಯಾವುದೇ ಒಂದು ವಿಚಾರಗಳನ್ನು ಕರೆಕ್ಟಾಗಿ ಹೇಳಬೇಕು. ಆಗ ಆ ಕಚ್ಚಿದ ಜಾಗವನ್ನು ಪರೀಕ್ಷೆ ಮಾಡಿ ಇಂಜೆಕ್ಷನ್ ಟಿ ಟಿ ಕೊಟ್ಟು, ಇದರಲ್ಲಿ ಯಾವುದೇ ರೀತಿಯಲ್ಲಿ ಅನುಮಾನ ಆಗಲಿ ಚರ್ಚೆ ಇಲ್ಲ. ಯಾಕಂದರೆ ಜೀವನ ಮರಣ ಇರತಕ್ಕಂಥ ಚರ್ಚೆ ಮಾಡಲಿಕ್ಕಿಲ್ಲ ಇದರಲ್ಲಿ. ಇನಿ ಯಾನು ಟಿ ಟಿ ದೆತ್ತಂತೆ ನನ್ನ ತೂಕ ಏಪ ಎಂಕ್ ನೆನಪಾಪುಂಡು ಅಪ್ಪಗೆ ಇಂಜೆಕ್ಷನ್ ದೆತ್ತಂಪೆ ಅಂಚಿನ ಪೂರ ಸಂಗತಿ ಇಜ್ಜಿ. ದೆತ್ತು ನೋಡಿ ಐದು ಇಂಜೆಕ್ಷನ್ ದೆತ್ತು ನೋಡಿ, ಅವು ಎಲ್ಲಿ ಗಡಿ ಅಂಡಲ್ಲ ಅವಡು ಮಲ್ಲ ಗಡಿ ಅವಡು ನೆತ್ತೆರ್ ಬರಡು ಬರಂದನ್ನ ಇಪ್ಪಡು ಇಂಜೆಕ್ಷನ್ ಟಿ ಟಿ ದೆತ್ತಂತು ಏಪ ಚುಚ್ಚುತ್ತನ ಅವೇ ದಿನದ ತಾರೀಕು ಪಣೋಡು. ಆ ದಿನನ ಝೀರೋ ಡೇ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಸೊನ್ನೆ ದಿವಸ ಕೊಡ್ತೇವೆ, ನೀವು ಹೋದ ದಿವಸ ಲೆಕ್ಕಾಚಾರ ಸೊನ್ನೆ, ನಂತರ ಮೂರು ದಿವಸ ಬಿಟ್ಟು ಇಂಜೆಕ್ಷನ್ ಕೊಡೋದು, ನಂತರ ಏಳು ದಿವಸ ಬಿಟ್ಟು, ಆನಂತರ ತಿಂಗಳ ಅಕೇರಿಯಲ್ಲಿ ಇಪ್ಪತ್ತೆಂಟು ದಿವಸ, ಅಂದರೆ ಕಚ್ಚಿದ ದಿನದಿಂದ ಇಪ್ಪತ್ತೆಂಟು ದಿವಸ. ನೋಡಿ, ಈಗ ಬೇಬಿ ಅಕ್ಕ ತೀರಿ ಹೋ ಈಗ ಅವರಿಗೆ ಸಮಸ್ಯೆ ಆದದ್ದು ನೋಡಿ, ಇಪ್ಪತ್ತೆಂಟು ದಿವಸದಲ್ಲಿ ದಾಟಿದೆ. ಸರ್ಕಾರ ಕೂಡ ಹಾಗೆ, ಎಲ್ಲ ವಿಜ್ಞಾನಿಗಳು ಇದರ ಬಗ್ಗೆ ಸಂಶೋಧನೆ ಮಾಡಿದವರೆಲ್ಲ ಒಂದು ಡೇಟ್ ಕೊಟ್ಟಿದ್ದಾರೆ. ಆ ಡೇಟಿನ ಒಳಗಡೆ ತಗೊಂಡ್ರೆ, ಇದೇ ರೀತಿ ಪಶುವೈದ್ಯರು ಕೂಡ ಇದ್ದಾರೆ, ಪಶು ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರು ಇದ್ದಾರೆ. ಅವರು ಅವರಿಗೆ ಯಾವುದೇ ಗಾಯ ಗೀಯ ಆಗಿರುವುದಿಲ್ಲ, ಆದರೆ ಪ್ರೀ ಎಕ್ಸ್ಪೋಸರ್ ಪ್ರೊಫೈಲಾಕ್ಸಿಸ್, ಯಾವುದೇ ಸಮಸ್ಯೆ ಬಾರದಾಗಿ ಮೊದಲೇ ಇಂಜೆಕ್ಷನ್ ತೊಗೊಂಡಿರ್ತಾರೆ. ಒಂದು ಪಕ್ಷ ಅವರು ಏನಾದ್ರು ಬ್ಯಾಂಡೇಜ್ ಮಾಡುವಾಗ, ಹೆರಿಗೆ ಮಾಡುವಾಗ, ಅಥವಾ ಕಾಲು ಮುರಿದಿದ್ದರೆ, ಕೈ ಮುರಿದಿದ್ದರೆ, ಏನಾದ್ರು ಗಾಯ ಆಗಿದ್ದರೆ, ಹೂ ಹುಳ ಹಿಡಿದಿದ್ದರೆ, ಇದೆಲ್ಲ ಮಾಡುವಾಗ ನಂತರದ ಅವರು ಇಂಜೆಕ್ಷನ್ ತೊಗೊಳ್ತಾರೆ ಯಾರು? ಪಶುವೈದ್ಯಕೀಯ ಸಿಬ್ಬಂದಿಗಳು. ನಾವು ಹಾಗಲ್ಲ, ನಾವು ಸಾರ್ವಜನಿಕರು, ನಾವು ಇಂಜೆಕ್ಷನ್ ತೊಗೊಳ್ಳೇಬೇಕಾಗ್ತದೆ, ಚರ್ಚೆ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕಿಲ್ಲ. ಅಕ್ಕಲ ಅಂಚ ಪಂಡಿರ ಅಲ್ಪ ಇಂಚ ಹಣ್ಣು ಮುಲ್ಪ ಇಂಚ ಅಂಚಿನ ಸಂಗತಿ ಇಜ್ಜಿ. ಫ್ರೀ ಎಲ್ಲರಿಗೆ ಸರ್ಕಾರ ಉಚಿತವಾಗಿ ಕೊಡ್ತಾ ಇದೆ ಇಂಜೆಕ್ಷನ್. ಮೊದಲು ಏನಾಗ್ತಿತ್ತು ಅಂತ ಹೇಳಿ ಹೇಳಿದರೆ, ಇಲ್ಲಿ ಕೆಲವು ವಯಸ್ಸಾದವರು ಇದ್ದಾರೆ, ಅವರಿದ್ದಾರೆ. ಮೊದಲೆಲ್ಲ ಹೊಕ್ಕಳು ಸುತ್ತಲೂ ಕೊಡ್ತಾಯಿದ್ರು. ಪ್ರತಿದಿನ ಹದಿನಾಲ್ಕು ದಿವಸ ಎರಡು ಸಿ ಸಿ ಇಂಜೆಕ್ಷನ್ ಕೊಡ್ತಾಯಿದ್ರು. ಬೇನೆ ಅಂತ ಹೇಳಿದರೆ ಭಯಂಕರ ಬೇನೆ. ಆಗ ಆ ರೀತಿಯ ಒಂದು ಇದಿತ್ತು, ಕ್ರಮ ಇತ್ತು ಕೊಡುವಂಥದ್ದು ರೀತಿ. ಈಗ ಹಾಗಲ್ಲ, ಈಗ point zero one C C ಈ ಕಡೆ ತೋಳಿಗೊಂದು, ಈ ಕಡೆ ತೋಳಿಗೊಂದು. ಈಗ ಹತ್ತು ಜನ ಇದ್ದರೆ ಹತ್ತು ಜನಕ್ಕೆ ಕೊಡುವಂಥದ್ದು, ಐದು ಜನ ಇದ್ದರೆ ಐದು ಜನ ಕೊಡುವಂಥದ್ದು. ಈಗ ಹಾಗಲ್ಲ, ಯಾರೂ ಇಲ್ಲ ಅಂತೇಳಿ ಹೇಳಿದರೆ ನಾವು ಲೆಕ್ಕಾಚಾರ ಮಾಡುವುದಿಲ್ಲ. ಯಾರೂ ಇಲ್ಲ, ನಾಳೆಗೆ ವೇಸ್ಟ್ ಆಗ್ತದೆ, ಇಂಜೆಕ್ಷನ್ ವೇಸ್ಟ್ ಆಗ್ತದೆ, ಲಸಿಕೆ ವೇಸ್ಟ್ ಆಗ್ತದೆ ಅಂತೇಳಿ ಹೇಳಿ ನಾವು ಅದರ ಬಗ್ಗೆ ಯೋಚನೆ ಮಾಡುವುದಿಲ್ಲ. ಸರ್ಕಾರ ಕಳಿಸ್ತದೆ, ನಾವು ಉಚಿತವಾಗಿ ಎಲ್ಲರಿಗೆ I M injection ಕೊಡ್ತೇವೆ. I M injection ಕೊಟ್ಟಾಗ ಏನಾಗ್ತದೆ ಅಂತಂದರೆ, ಎಂಟರ್ಡರ್ಮಲ್ ಆಗಿರ್ಬೋದು, I M injection ಕೊಟ್ಟರು, ಇಂಟ್ರಾಮಸ್ಕ್ಯುಲರ್ ಕೊಟ್ಟರು ಕೂಡ ನಿಮಗೆ ಆ ಲಸಿಕೆ ಕೊಟ್ಟಾಗ ಏನಾಗ್ತದೆ, ಹುಚ್ಚುನಾಯಿಯ ವೈರಸ್ ಏನಿದೆ ಅದು ಸಾಯ್ತದೆ. ಹಾಗಾಗಿ ರೋಗ ಉಲ್ಬಣ ಆಗುವುದಿಲ್ಲ. ಬಹಳ ಉತ್ತಮವಾದಂಥ ಲಸಿಕೆ, ದಯವಿಟ್ಟು ಹಾಕಿಸಿಕೊಳ್ಳಿ. ಇವತ್ತು ಬೇಬಿ ಅಕ್ಕನ ಬಾಯಿ ಮುಟ್ಟುವಂಥದ್ದಾಗಲಿ, ದೇಹ ಮುಟ್ಟುವಂಥದ್ದಾಗಲಿ ಏನು ಮಾಡಲಿಕ್ಕಿಲ್ಲ, ಪ್ಯಾಕಾಗಿ ಬಂದಿರ್ತದೆ. ಇದಕ್ಕೆ ಬೇಕಾಗುವಂಥ ಅಂತ್ಯಕ್ರಿಯೆಗಳನ್ನು ಬೇಗ ಆದಷ್ಟು ಬೇಗ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಮಾಹಿತಿ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.